ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. Mumbai ನ 1 ರೂಪಾಯಿ Clinic ನಲ್ಲಿ ಹೀಗೊಂದು ಸುಖ ಪ್ರಸವ ಆಗಿದೆ. ಹೌದು, Mumbai ನಲ್ಲಿ ಇದೀಗ ಶುರುವಾಗಿದೆ 1 ರೂಪಾಯಿ Clinic. ಎಸ್, Mumbai ನಲ್ಲಿ ತೀರಾ ಹೆಸರುವಾಸಿ ಆಗ್ತಾ ಇರೋ 1 ರೂಪಾಯಿ Clinic ನಲ್ಲಿ ಮಹಿಳೆಯೊಬ್ಬರು ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾರೆ. Ghatkopar ರೈಲು ನಿಲ್ದಾಣದಲ್ಲಿ ಮಂಗಳವಾರ ಮಹಾಲಕ್ಷ್ಮಿ ಬಂದಷ್ಟೇ ಸಂಭ್ರಮ ಇತ್ತು. Gudiya ಎಂಬ ಮಹಿಳೆ ಕೆಲಸಕ್ಕೆ ಹೋಗುವ ಸಲುವಾಗಿ ರೈಲಿಗೆ ಕಾಯ್ತಾ ಇದ್ರು. ಆ ವೇಳೆ ನಿಲ್ದಾಣದಲ್ಲಿರುವ ಜನಸ್ನೇಹಿ Clinic ನಲ್ಲಿ ಆರೋಗ್ಯವಂತ ಹೆಣ್ಣು ಮಗುವನ್ನ ಹೆತ್ತಿದ್ದಾರೆ. ತೀರಾ ತುರ್ತು ಸಂದರ್ಭದಲ್ಲಿ ವೈದ್ಯಕೀಯ ನೆರವು ನೀಡುವ ಉದ್ದೇಶದಿಂದ Mumbai ನ ಸೆಂಟ್ರಲ್ ಲೈನ್ನ ಸ್ಟೇಷನ್ಗಳಲ್ಲಿ ಇಂಥ ಒಂದು Clinic ಆರಂಭಿಸಲಾಗಿದೆ. ಇನ್ನು Ghatkopar ನಿಲ್ದಾಣದಲ್ಲಿ ಕಳೆದ ಮೇನಲ್ಲಷ್ಟೇ Clinic ಆರಂಭವಾಗಿತ್ತು. ನಮ್ಮ Clinic ಮಗುವಿಗೆ ಹೆರಿಗೆ ಮಾಡ್ತಾ ಇರೋದು ಇದೇ ಮೊದಲು. 4 ಮಂದಿಯ ತಂಡದಲ್ಲಿ ಇಬ್ರು ವೈದ್ಯರದ್ದು ಹೆರಿಗೆಗೆ ನೆರವಾಗಿದ್ದಾರೆ. ಆ ಮಗು 2.5 ಕೆಜಿ ತೂಕವಿದೆ. ಹಾಗೆ ಮಗುವಿನ ಸ್ಥಿತಿ ಕೂಡ ನಾರ್ಮಲ್ ಆಗಿದೆ ಅಂತ ವೈದ್ಯ ರಾಹುಲ್ ಘುಲೆ ತಿಳಿಸಿದ್ದಾರೆ. ಇನ್ನು ಮಗುವಿಗೆ ಜನ್ಮ ನೀಡಿದ Gudiya ಹಾಗೂ ಆಕೆಯ ಪತಿ ಅಬ್ರಾರ್ ಖಾನ್ ದಾದರ್ಗೆ ಹೋಗುವ ರೈಲಿಗಾಗಿ ಕಾಯ್ತಾ ಇದ್ರು. ಆಕೆಗೆ ನೋವು ಕಾಣಿಸಿಕೊಂಡಿದೆ. ತಕ್ಷಣನೇ ರೈಲು ನಿಲ್ದಾಣದ 3ನೇ ಪ್ಲಾಟ್ಫಾರ್ಮ್ನಲ್ಲಿರೋ Clinic ಗೆ ಕರೆದೊಯ್ಯಲಾಗಿದೆ. ಹೆರಿಗೆ ನಂತರ ಹತ್ತಿರದ ಆಸ್ಪತ್ರೆಗೆ ಹೆಚ್ಚಿನ ನಿಗಾ ವಹಿಸಲು ಸೇರಿಸಲಾಗಿದೆ. ಈ Clinic ಗಳಲ್ಲಿ ಈವರೆಗೆ 12,000 ರೋಗಿಗಳಿಗೆ ಚಿಕಿತ್ಸೆ ನೀಡಲಾಗಿದೆ. ಅಪಘಾತ, ಹೃದಯಾಘಾತ ಅಥವಾ ಇನ್ಯಾವುದೇ ತುರ್ತು ಸಮಯದಲ್ಲಿ ರೋಗಿಗಳ ಶುಶ್ರೂಷೆ ಮಾಡಲು ಈ Clinic ಗಳನ್ನ ತೆರೆಯಲಾಗಿದೆ. ಇದಕ್ಕಾಗಿ ಸ್ಥಳವನ್ನ ಸರ್ಕಾರ ಪುಕ್ಸಟೆ ನೀಡಿದೆ. ಜೊತೆಗೆ ನೀರು, ವಿದ್ಯುತ್ ಕೂಡ ಒದಗಿಸ್ತಾ ಇದೆ. ಈ Clinic ನಲ್ಲಿ ಕನ್ಸಲ್ಟೇಷನ್ಗೆ ಒಂದೇ 1 ರೂಪಾಯಿ ಅಷ್ಟೇ. ಇತರ ಪರೀಕ್ಷೆ ಹಾಗೂ ಔಷಧಗಳಿಗೆ ಸಿಕ್ಕಾಪಟ್ಟೆ ಡಿಸ್ಕೌಂಟ್ ಕೂಡ ಇದೆ. ಇಂಥ 1 ರೂಪಾಯಿ Clinic ಗಳನ್ನ Mumbai ನ ಇನ್ನಷ್ಟು Metro ನಿಲ್ದಾಣಗಳಲ್ಲಿ ಆರಂಭಿಸುವ ಉದ್ದೇಶ ಕೂಡ ಇದೆ. ಕೇಳಿಸ್ಕೊಂಡ್ರಲ್ಲ, Mumbai ನ Ghatkopar Railway Station ಅಲ್ಲಿರೋ 1 ರೂಪಾಯಿ Clinic ಬಗ್ಗೆ ತುಂಬಾನೇ ಖುಷಿ ಆಗತ್ತೆ. ಈ ತರ ಜನಸೇವೆ ಮಾಡ್ತಾ ಇರೋರು ಅದೆಷ್ಟು ರೋಗಿಗಳಿಗೆ ಚಿಕಿತ್ಸೆ ಕೊಡ್ತಾ ಇದ್ದಾರೆ ಅಂದ್ರೆ ನಂಬೋಕು ಸಾಧ್ಯ ಇಲ್ಲ. ಹಾಗೆ ಅವರ ಟ್ರೀಟ್ಮೆಂಟ್ಗೆ ಕೇವಲ 1 ರೂಪಾಯಿ ಅಷ್ಟೇ ಚಾರ್ಜ್ ಮಾಡೋದು. ಇದಕ್ಕೆ ಸರ್ಕಾರ ಕೂಡ ಸಾಥ್ ಕೊಟ್ಟಿದೆ ಅಂದ್ರೆ ನಿಜಕ್ಕೂ ಖುಷಿ ಆಗತ್ತೆ. ಇನ್ನು ನಮ್ ಬೆಂಗಳೂರಲ್ಲಿ ಈ ತರ ಎಲ್ಲ ಮಾಡ್ಬೇಕು ಅಂದ್ರೆ ಸರ್ಕಾರ ಸಾಥ್ ಕೊಡುತ್ತಾ ಗೊತ್ತಿಲ್ಲ. ಸರ್ಕಾರ ಬೇಕಾಗಿರೋದನ್ನಂತೂ ಮಾಡಲ್ಲ, ಬೇಡದೇ ಇರೋದನ್ನೇ ಮಾಡುತ್ತೆ. ಎನಿವೇಸ್, ಸದ್ಯಕ್ಕೆ ಸುದ್ದಿ ಇಷ್ಟು. ಅಂಡ್ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಹೇಳ್ಬೇಕು ಅಂತ ಅನ್ಸಿದ್ರೆ ಧಾರಾಳವಾಗಿ ನಮ್ಗೆ ಕಮೆಂಟ್ ಮಾಡಿ ಕಳಿಸಿ. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.